Hey guys, welcome back to my YouTube channel ಅಂತ ಹೇಳ್ತೀನಿ. ನಾವಿವತ್ತು ಬೆಟ್ಟ ಹತ್ತುತ್ತಿದ್ದೀವಿ. ಯಾವ ಬೆಟ್ಟ ಅಂತ ತೋರಿಸ್ತೀವಿ ನೋಡಿ. ಯಾರೆಲ್ಲ ಹತ್ತಕ್ಕೆ ಹೋಗ್ತಾ ಇದ್ದೀವಿ ಅಂದ್ರೆ, ಮುಂದ್ಗಡೆ ಅವ್ರು ಹತ್ತಕ್ಕೆ ಹೋಗ್ತಿದ್ದಾರೆ, ಹಿಂದ್ಗಡೆ ಇವರು ಎಂತ ಹಾ, ಇದು ಯಾವ ಬೆಟ್ಟ?
ಚುಯ್ಮುಯ್ ಚುಯ್ಮುಯ್.
ಕವಲ ಕವಲ ಬೆಟ್ಟ.
ಹಾ, ಕವಳ ಬೆಟ್ಟಕ್ಕೆ ಹೋಗ್ತಾ ಇದೀವಿ ನೋಡಿ. ಅದೇ ಅದು ಬೆಟ್ಟ. ನೋಡಕ್ಕೆ ಸಣ್ಣದಾಗಿದೆ, ಹತ್ತಿದ ನಂತರ ಗೊತ್ತು. ಕೋಲೇನು ಬೇಡವಾ ಬೆಟ್ಟ ಹತ್ತಕ್ಕೆ? ಬೆಟ್ಟ ನೋಡಕ್ ಚಿಕ್ಕ ತರ ಕಾಣುತ್ತೆ, ಹತ್ತಿದ ಮೇಲೆ ಗೊತ್ತಾಗುತ್ತೆ. ಶುರು ನೋಡಿ, ಹತ್ತು ಮಜಾ. ಹೆಂಗ ಹೋಗುದು?
ಇವಳು ಹತ್ತಕ್ಕಾಗದೆ ಒದ್ದಾಡ್ಕೊಂಡು ಹತ್ತಾ ಇದ್ದಾಳೆ. ಇವಳು ನಿದ್ದು
ಸುಮನಿಗೆ ಮಕ್ಕಳಿರುತ್ತೆ ಇವಾಗ.
ನಾನು ನೋಡ, ಇಲ್ಲ ಕೈ ಕೂಡ ಟಚ್ ಮಾಡ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇದೇನು ಏಯ್ ಸ್ವಪ್ನ.
ಏಯ್ ಗಾಯ್ಸ್, ಅಂತೂ ಇಂತೂ ಅರ್ಧ ಬೆಟ್ಟ ಹತ್ಬಿಟ್ವಿ. ಫೈನಲಿ ಅರ್ಧ ಬೆಟ್ಟ ಹತ್ಬಿಟ್ವಿ. ಇನ್ನು ಅರ್ಧ ಇದೆ. ಹತ್ತುದು ಎಷ್ಟು ಕಷ್ಟ, ಕೈಯೆಲ್ಲ ನೋವಾಗೋಯ್ತು. ಇದು ನೋಡಿ, ಎಲ್ಲ ಪರಚಿ ಪರಚಿ ಹೋಯ್ತು. ಸುಮನ್ ನೋಡಿ ಮೇಲೆ ಕೂತಿದ್ದಾಳೆ. ವಾವ್, ಈ ಕಲ್ಲಲ್ಲಿ ಹತ್ತಕ್ಕೆ ಚೆನ್ನಾಗಿ ಆಗ್ತಾ ಇದೆ. ಅಬ್ಬಾ. ನೋಡಿ, ಫಸ್ಟ್ ಟೈಮ್. ಹಬ್ಬ कैसे है रे?
कितना दूर।
दिखने में छोटा था रे।
हाँ, आने दे, ऊपर तक सेम ही है।
ಇನ್ನು ಇಷ್ಟು ಹತ್ತಬೇಕು. देखो रे, दिखने में इतना छोटा ही है, लेकिन उधर 10 मिनट होता है। ಏ ಇದು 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 ಫುಲ್ ಇದಾದಂದ್ರೆ ತಿಂತಾರಲ್ಲ, ಅದಾ ವಿಷಕಾಯಿ.
सर नहीं, अच्छा कड़वा लगेगा बाद में, मैं खाई हूँ।
वो नहीं खा रहा है, वो नीचे डाला। ये तो थोड़ा इजी है रे, इजी है लेकिन पत्थर है। ವೈಟ್ ಕಲರ್ ಇದಾ? ಲಾಸ್ಟ್ ಅಲ್ಲಿ ಒಂದು ವೈಟ್ ಕೋಟ್ ತರ ಇದೆಯಲ್ಲ.
ಕಾಲೇಜ್ ಅದು.
ಸುಮ್ಮನೆ ಅಂದಾಜ್ ಮೇಲೆ ಹೇಳ್ತಾರೆ ಇವ್ರು.
ಕಾಲೇಜ್.
ಇದು ಮದುವೆ, ಇಲ್ಲಿನವ್ರ ಮದುವೆ ಅನ್ಕೊಂತಿರ್ತಾರೆ. ಯಾವ್ದು ಮರಿ ಇದು, ನಂಗೆ ಗೊತ್ತಿಲ್ಲ ಕಾಲೇಜ್ ಅಂತ.
ಕಲ್ಲೇ ಅದು. ಅದು ಗ್ರಾನೈಟ್.
ಏ ಏ, ನಿಧಾನ ನಿಧಾನ.
ಮಾಮೂಲಿ ಈ ತರ ಇದು.
ಏ ಇದು ಬೆಟ್ಟದ ಕರಿಬೇವು ಸೊಪ್ಪು
ಹಿಂದ್ಗಡೆ ಹೋಗು. ಕಾಡಿಂದ ಸೊಪ್ಪು.
ನೋಡಿ, ಸ್ಮೆಲ್ ಸ್ಮೆಲ್ ನೋಡಿ.
ಕಾಡಿನಲ್ಲಿ ಒಂದು ಹುಲ್ಲು ಸಿಗ್ತದೆ ಅಂತಾರಲ್ಲ ಕಾಂತಾರದಲ್ಲಿ.
ಹಾ, ಕಾಡಿನಲ್ಲಿ ಒಂದು ಸೊಪ್ಪು ಸಿಗುತ್ತೆ ಅಲ್ವಾ?
ಅದೇ ನೀನ್ ಹೇಳ್ದಂಗೆ ಆಲ್ಮೋಸ್ಟ್ ಕಾಡಿಂದ ಇದ್ದಂಗಿದೆ
ಅದೇ ಹೇಳಿದಲ್ಲ, ಇದು ಬೆಟ್ಟದ ಕರಿಬೇವು ಸೊಪ್ಪು ಅಂದ್ರೆ ಬೆಟ್ಟಕ್ಕೆ ಟ್ರಕ್ಕಿಂಗ್ ಬಂದಾಗ ಒಗ್ಗರಣೆ ಹಾಕಕ್ಕೆ.
ಅದು. ಇದು ನೋಡು ಇಲ್ಲಿ ಸ್ವಲ್ಪ.
ವಾವ್, ಇದೆಷ್ಟು ಕ್ಯೂಟ್ ಆಗಿದೆ ಹೂ.
ಗಿಡ ಕಿತ್ಕೊಂಡು ನಿಜವಾಗ್ಲೂ 1.5 ಲಕ್ಷ ರೂಪಾಯಿ ಏನ?
ಇಲ್ಲಿ ಬಾ, ಇಲ್ಲಿ ಅಲ್ಲಿ ಒಂದು ತೆಗಿತೆ, ಅಲ್ಲಿ ದೊಡ್ಡ ಇದೆ ಇಲ್ಲಿ.
1.5 ಲಕ್ಷ ರೂಪಾಯಿ ಗಿಡ. ಈ ಇದು ಅದೆರಡು ತಗೊಂಡು 2 ಲಕ್ಷ ರೂಪಾಯಿ ಇಲ್ಲೇ ಇದೆ ನೋಡಿ ಸ್ವಪ್ನ.
ಏ ಸುಮ್ಮನೆ ರೀ ಸರ್.
ದೇವ್ರ ಸತ್ಯವಾಗ್ಲೂ 2 ಲಕ್ಷ ರೂಪಾಯಿ ಎರಡು ಗಿಡನು.
ನೋಡಮ್ಮ, ದೇವ್ರ ಮೇಲೆ ಇದು ಮಾಡ್ತಿದ್ದಾರೆ, ಹೋಗು.
ನೀನ್ ಬೇಕಂದ್ರೆ
ಆ ತೆಗೀರಿ ತೆಗೀರಿ.
ನರ್ಸರಿಗೆ ಕರ್ಕೊಂಡು ತೋರಿಸ್ತೀನಿ. ಅಯ್ಯ ಕೇಳ್ಬೇಡ,
ಯಾರಿಗ್ ನೀರ್ ಬೇಕು? ನೀರ್ ಕುಡೀರಿ. ಇದರಿಂದ ನೀರ್ ಕುಡಿಯುವುದಂತೆ. ಏ ಕರಿಪತ್ತ ನಯ್ಯರೇ
करी पत्ता
ಸುಂಗ್ರೆ ಉಧರ್ they ದೋ ಉಸ್ಕೋ ಭಿ, ಉಸ್ಕೋ they ದೋ ರೇ.
नहीं है। पहला भरोसा करी पत्ता है, लेके जाके वो फ्राई करेगी।
ನೋಡು,
नहीं है, नहीं है,
ಏ ಸ್ಮೆಲ್ ಮಾಡಿ, ಸ್ಮೆಲ್.
नहीं है।
ಅವ್ರು ಯಾರು ಗೊತ್ತಿಲ್ಲ.
ನಾಳೆ ಒಗ್ಗರಣೆ ಹಾಕ್ರಿ ಅದು.
ಆಂಟಿಗೆ ಇವಾಗ ಚಿತ್ರಾನ್ನ ಕೊಡ್ಬೋದಿತ್ತು. ಕುಣಿ ಬರತ್ತ ಚಂದ ಕುಣಿತಾನೆ.
ಕಾಲಿಡುವಾಗ ಹುಷಾರಾಗಿದೆ.
ಗೈಸ್, ಒಂದು ಕಾಡು ಮೊಲ ಓಡಿದೆ. ಕಾಡು ಮೊಲನ ಹಿಡಿಯಕ್ ಹೋಗ್ತಾ ಇದ್ದಾರೆ ನೋಡಿ. ರೌಂಡ್ ಆಫ್ ಮಾಡ್ತಾ ಇದ್ದಾರೆ ಎಲ್ಲರೂ. ಸುಮನ್ಜಿ ಇದರ ಸಿಕ್ತಾ? ಎಷ್ಟು ದೊಡ್ಡ ಬಂಡೆ ನೋಡಿ. ಅಬ್ಬಾ, ಸುಸ್ತಾಗೋಯ್ತು. ಸಿಕ್ಕಿಲ್ಲ? ಓ, ಇಲ್ಲಿ ಯಾರ ಅಡಿಗೆ ಮಾಡಿಟ್ಟಿದ್ದಾರೆ. ಆಗ ಹೇಳಿದ್ನಲ್ಲ ಕರ್ಬೇವು ಸೊಪ್ಪು. ಅಬ್ಬಾ, ಎಷ್ಟೆಷ್ಟು ಪರಚಿದೆ ನೋಡಿ ಇಲ್ಲಿ. ಪರ್ಚಿ ಪರ್ಚೆಲ್ಲ ಹೋಗಿದೆ ಬೆಟ್ಟ ಹತ್ತುವಾಗ. ಇಷ್ಟು ಸಾಧಾರಣ ಬೆಟ್ಟದಲ್ಲೇ ನೋಡಿ. ಏ ನಾನು ಹೇಳಿಲ್ವ ಇದು ಕರಿಬೇವು ಸೊಪ್ಪು ಅಂತ? ನೋಡಿ, ಅದಕ್ಕೆ ಅಲ್ಲೇ ಅಡಿಗೆ ಮಾಡಿದ್ದಾರೆ. ವಾವ್, ಫುಲ್ ಗಾಳಿ ಇದೆ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಗೊತ್ತಿಲ್ಲ. ಅಲ್ಲ, ಮೊಳ ಬಿಡಿ, ದೊಡ್ಡ ಅನಕೊಂಡ ಬಂದ್ರೆ ಇವಾಗ ಎಂತ ಮಾಡೋದು? ಇಷ್ಟು ಕಷ್ಟದಲ್ಲಿ ಬೇಕಿತ್ತ ಈ ಮಧು ನಂಬ್ಕೊಂಡು ನೋಡಿ ನೋಡಿ ಸರ್. ಏ ಅಲ್ಲಿ ನೋಡಿ, ಈಸಿ ಇದೆ ನೋಡು, ಆ ರೋಡಲ್ಲಿ ಹೋಗೋಣ ಬಾ. ಏ ಮಧು ಮೆಲ್ಲ.
ಈ ಕಡೆಯಿಂದ ಹೋಗೋಣ ಬನ್ನಿ.
ಎಷ್ಟು ದೊಡ್ಡದು ಕೆರೆ ತೋರಿಸು.
ಪಕಡ್ರೆ ಈ ಶಿ ಅವಳ ಕೈ.
ನಾವು ಇಷ್ಟು ದೊಡ್ಡ ಕೆರೆಯಲ್ಲಿ ಮೀನ್ ಹಿಡಿತಿದ್ವಿ. ಅದು ಕೆರೆ ನೋಡಿ ಎಷ್ಟು ದೊಡ್ಡದಿದೆ ಅಂತ.
ಅದೇ ಈಚಲ ಮರ. ಇವಾಗ ನಾವು 25 ಅಲ್ಲಿ ಬಂದಿರೋದು. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಯಾವಾಗ ಬರ್ತೀವಿ, ಎಷ್ಟು ದೊಡ್ಡದಾಗಿರುತ್ತೆ ನೋಡೋಣ.
ಟ್ರೈ ಮಾಡ ನೀರಲ್ಲಿ.
ಏನು
ಇಲ್ಲಿಂದ
ಅದು ಯಾರಿಗೂ ಹಾಕಕ್ ಸಾಧ್ಯನೇ ಇಲ್ಲ, ಹಾಕಲ್ಲ.
ನೋಡಿ ಹಂಗೆ ನೀವು
ಹಾ, ಯಾರು ಎಲ್ಲ ಇದು ಚಿಕ್ಕಬಳ್ಳಾಪುರ ಕೊಟ್ಟಿದ್ದೀರಾ, ಯಾರ್ದು ಇಲ್ಲ
ಬಿತ್ತು ನೋಡಿ, ಇದು
ಇಲ್ಲ ಇಲ್ಲ, ಆಗಲ್ಲ. ಅದೆಲ್ಲ ಕ್ರಾಸ್ ಹೋಗ್ತಾ ಇದೆ. ವಾ, ಆ ಇದು ಬಿತ್ತು, ಸೂಪರ್.
ಒಂದು,
ಬಿತ್ತು ನೋಡಿ, ಬಿತ್ತು ನೋಡಿ, ಬಿತ್ತು ನೋಡಿ.
ಅಯ್ಯೋ, ಒಂದು,
ಇದನ್ನು
ಎರಡು,
ಅಯ್ಯೋ ಅಯ್ಯೋ,
ಇದಿಲ್ಲ ಅಂದ್ರೆ ಇಲ್ಲ ಹೋಗಿ.
ಮೂರು, ನಡಿ.
ಅದಿಲ್ಲ ಅಂದ್ರೆ ಇಲ್ಲ ಹೋಗಿ ಅಂತ ಕೊಟ್ಟಿರೋ 3 ಚಾನ್ಸು. ಅಷ್ಟೆಲ್ಲ ಯಾಕೆ ಕಷ್ಟ ಪಡ್ತೀರಾ? ನಾನು ಹಾಕ್ತೀನಿ ನೋಡು, ಒಂದೇ ಒಂದು ಕಲ್ಲು.
ಯಾಕೆ ಅಲ್ಲಿ ಹತ್ರದಲ್ಲಿ ಆಗ್ಬಿಟ್ಟು ಹಾಕ್ಬಿಟ್ಟು ಲಾಸ್ಟ್ಗೆ.
ಏ ಸ್ವಪ್ನ,
ಏ ಈ ಕಡೆ ಬನ್ರಿ, ಕಲ್ಲು ಹಿಂದೆ ಬರ್ತವೆ. ಫೈನಲಿ is going ಸರ್.
ಏ ಬರತ್ತಾ, ಸುಮ್ನೆ ಬರತ್ತಾ, ಹೋಗ್ತಾಳಲ್ಲಿ.
ಕಲ್ಲಿಗೆ ಈಗ ಹಿಂದೆ ಬರ್ತದೆ, ಸುಮ್ನೆ ಇರಿ ಸರ್. ಕಲ್ಲದು ಆಮೇಲೆ ರಿವರ್ಸ್ ಬರ್ತದೆ. ಜೂಮ್ ಮಾಡ್ಕೊಳ್ಳಿ ಸರ್. ಅದು ಕರೆಕ್ಟಾಗಿ ಹಾಕಿ ಬೀಲ್ದಿರಿಗಿತ್ತು.
ಹೋಗಿ ಹಾಕಿಲ್ಲ. ಎಲ್ಲಿ ಹಾಕಿದ್ಯಾ? ಹಾ, ಇವಾಗ ಹಾಕಿದ್ಯಾ?
Finally finish.
ಆ ಇದು ನೀರು ಇರಿ.
ओके, पीते हैं क्या?
हाँ ऐसा,
हाँ,
ಒಳಗಡೆ ಎಲ್ಕೋಬೇಕು.
स्वीट है।
हाँ ये पीता है रे कर, सच में छोटा रहने में हम लोग कर रहा था ऐसा।
क्यों?
फूल एक निकल, इसे इसे पीछे पानी रहता है ना, वो पानी को खींचना है
हाँ,
लाइट में, मतलब वो छोटा है ना इसीलिए वो उतना नहीं है। ಇದು
ಇದು 20 20 ಅಂತೇಳಿ.
20 20. ಹಾ, ಇದು ಔಷಧಿನಾ?
ಅಲ್ಲ, ಬಂದ್ಬಿಟ್ಟು ಬೇಸಾಯ ಔಷಧಿ ಹೊಡಿಬೇಕು.
ಗೊಬ್ಬರ. ಹಾ
ಈ ಕಲ್ಲೆಲ್ಲ ಹೊಡ್ಸೋದು ನಾವು ಹಾಗಂಗಿಲ್ಲ, ಮದ್ದು ಹೊಡಿತೀವಿ.
ಹಾ, ಇದು ಇವಾಗ ಒಂದ್ಸತಿ ಹಾಕಿದ್ರೆ ಮತ್ತೆ ಇನ್ನೊಂದ್ಸತಿ ಹಾಕಲ್ಲ, ಪದೇ ಪದೇ ಹಾಕ್ತಾ ಇರ್ಬೇಕಾ?
ಹಾಕ್ತೀವಿ. ಇಲ್ಲ.
ಮುದ್ದೊಡ್ಬಿಟ್ಟು ಈ ಹುಲ್ಲೆಲ್ಲ ಹೊಂಟೋಗ್ತದೆ.
ಹಾ ಹಾ
ಒಂದು ವಾರ ಬಿಟ್ಕೊಂಡು ಸಾರು ಮಾಡ್ತೀವಿ.
ಹಾ.
ಆವಾಗ ಮತ್ತೆ ಬೇಜ ಹಾಕ್ಬೇಕು ಅಷ್ಟೇ.
ಆಮೇಲೆ ಮತ್ತೆ ಬೆಳೆ ಬೀಳುತ್ತೆ. ಎಷ್ಟು ಸಮಯಕ್ಕೆ ಬರುತ್ತೆ ಬೆಳೆ?
ಇದು 90 ದಿನ.
ಇದು ಎಂಥದ್ದು, ಆಲೂಗಡ್ಡೆನಾ?
ಆಲೂಗಡ್ಡೆ.
ನೋಡಿ ಸರ್, ಆಲೂಗಡ್ಡೆ 90 ದಿನಕ್ಕೆ.
ಅಷ್ಟೇ.
ಇದೆಲ್ಲ ಆಗುತ್ತಾ 90 ದಿನನೂ?
ಅಲ್ಲೇ ಇದೆ ನೋಡು, ಅದು ಕಿತ್ಕೋ,
आँख खुला है तो
ಯಾವ
ಅದು ಕಿತ್ಕೋ.
पक
ಕಸ್ಟರ್ಡ್ ಆಪಲ್?
ಅಲ್ಲಲ್ಲ, ಸ್ವಲ್ಪ ವಿಡಿಯೋ ಮಾಡಕ್ಕಷ್ಟೇ.
जाएगा बाद में। हाँ
ಯಾವ custard apple?
Bengaluru Custard apple.
हाँ, आँख खुला है वो।
Guys, Bangalore custard apple.
ಬೆಂಗಳೂರಲ್ಲ.
ಬೆಂಗಳೂರಲ್ಲ, ಹಳ್ಳಿ ಇದೆ ಯಾರೊಬ್ರು ತೆಗಿದೆ. ಅದು ಹಣ್ಣಾಗಿದೆಯಾ?
ಅದು ಕಿತ್ಕೋ, ಅಣ್ಣ.
ಏ, ಇದು ಯಾರ್ದು, ಯಾರು ಮರದ್ದು?
ಇದು ಕಾಡಿನದು.
ಹೌದಾ? ಈಗಳು ಇಲ್ಲಿ ಇದೆ ರೀ.
नहीं नहीं नहीं, वो नहीं तोड़ना है,
ಅವೆಲ್ಲ ಬೇಡ.
ಮತ್ತೆ
जितना खुला हुआ है वो। हाँ, उधर
ಅದರಲ್ಲಿ
ಹಾಂಕು ಕುಲ
बड़ा हुआ है,
ಕೀಳೋದಕ್ಕೂ ಒಂದು
ಮತ್ಲಬ್?
मतलब ऐसे थोड़ा फटा फटा हुआ है वो।
ಹಾ, ಬಡ ಓಕೆ. ಓ, ಸುಮಾರು ಇದೆ ರೀ ಇದ್ರಲ್ಲಿ.
ಲಾಸ್ಟಲ್ಲಿ ಇದೆ ನೋಡು, ಫುಲ್ ಲಾಸ್ಟಲ್ಲಿ, ಅದೇ ನಮ್ಮ ಲಾಸ್ಟಲ್ಲಿ.
ಇಲಿ ತಿಂದು ಹೋಗಿದೆ.
ಇಲಿ ಅಲಿಲು ಇದನ್ನು ತಿಂದಿರ್ಬೋದು. ಮೊಲ
ಇಲ್ಲಿ ನೋಡಿ.
ಎಷ್ಟು ಸಿಕ್ತು. ಹಣ್ಣಾಗಿದೆಯಾ ರೀ?
ಹಣ್ಣೊಂದು 3 ಡೇಸ್ ಆಗುತ್ತೆ.
ಹೋಗೋಣ. ಅದು ಚೆನ್ನಾಗಿರುತ್ತೆ, ಬಟ್ ಅದ್ರದ್ದು ಅದೇ ಇದು ಬೀಜ, ಅದು ತುಂಬ ಹೊತ್ತು ತೆಗ್ದು ತೆಗ್ದು ತಿನ್ನುವಾಗ ಬಾಯಿ ನೋವಾಗುತ್ತೆ.
ಬೀಜ ಬಿಡ್ತಾರೆ.
ಅಮ್ಮ. ಗೈಸ್, ಫೈನಲಿ ನಾವು ತೋಟನ ಹತ್ತು ಇಳಿದು ಆಯ್ತು ನೋಡಿ. ಅದೇ ಬೆಟ್ಟ, <laughs> ಬೆಟ್ಟನ ಹತ್ತಿ ಇಳಿದು ಆಯ್ತು ನೋಡಿ. ಇದೇ ಬೆಟ್ಟ, ಆ ಕಡೆ ಈ ಕಡೆ ಸುತ್ತು. ಎಷ್ಟು 1 ಅವರ್ ಆಯ್ತಲ್ಲ ಹೋಗಿ?
ಹಾ, ಬೆಳಗ್ಗೆ 6 ಗಂಟೆಗೆ ಬಿಟ್ಟಿದ್ದು ಸಾಕು.
1 ಅವರಿಗೆ ಹೋಗಿ ಹತ್ತಿ ಎಲ್ಲ ಬಂದಿವಿ. ಬೆಳಗ್ಗೆ ಬೆಳಗ್ಗೆ 6 ಗಂಟೆ ಬಿಟ್ಟಿದ್ದೀವಿ. ಆರಲ್ಲ, 6:30 ಆಗಿದೆ. ನಾವು ನೀರು ಕೊಂಡೋಗಿಲ್ಲ, ಕುಡಿಯೋಕ್ಕಾಗಿರ್ಲಿಲ್ಲ. ಏ, ಅದ್ರಲ್ಲಿ ಇವಾಗ ನೀರು ಕುಡಿಬೋದಲ್ಲ?
ಹಾ, ಹೆಂಗ್ ಕುಡಿತೀಯ?
ಓಯ್, ಎಂತ ಇರ್ಬೇಕು?
ಮತ್ತೆ ಒಂದು ಚೆಂಬಿರ್ಬೇಕು, ಚೆಂಬು ಗ್ಲಾಸು
ಕೈಯಲ್ಲಿ ಹಚ್ಚಿ ಕುಡಿಯೋಕ್ಕಾಗಲ್ವಾ?
ಕುಡಿಬೋದು.
ಏ, ಅದು ನೀರು ಕುಡೀರಿ ಅಂತೆ. ಬೇಡಂತೆ ಬೇಡಂತೆ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗ್ನ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ ಬೈ, take care, love you all.